Rocking star Yash Radhika ಕನ್ನಡದ ಲವ್ಲಿ ಜೋಡಿ, ಲವ್ ಬರ್ಡ್ಸ್ ಹೀಗೆ ಉಪ್ಪಿ ಹೇಳಿದ್ದರು. ಅದು ನಿಜವೂ ಕೂಡ. ಈ ಜೋಡಿ ಸೀರಿಯಸ್ ಸೀರಿಯಲ್ ಟೈಮ್ನಿಂದಲೂ ಪರಿಚಯ ಇದ್ದರು. ಆದರೆ ಸ್ನೇಹ ಪ್ರೀತಿಗೆ ತಿರುಗಿದ್ದು ಯಾರಿಗೂ ತಿಳಿದಿರಲಿಲ್ಲ. ಮದುವೆ ಆಗೋ ಐದು ವರ್ಷದ ಮುಂಚೆ ಇವರ ಲವ್ ಶುರು ಆಗಿತ್ತು. ಹಾಗೆ ಐದು ವರ್ಷದ ನಂತರ ಎರಡು ಸಾವಿರದ ಇಪ್ಪತ್ತಾರ ಹದಿನಾರರ ಡಿಸೆಂಬರ್ ಒಂಬತ್ತರಂದು ಮದುವೆ ಆದರು. ಗೋವಾದಲ್ಲಿ ನಿಶ್ಚಿತಾರ್ಥ ಆಗಿತ್ತು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ನಲ್ಲಿ ಅದ್ಭುತವಾಗಿಯೇ ವಿವಾಹ ನೆರವೇರಿತು. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅದ್ಭುತ ವೇದಿಕೆ ಮೇಲೆ ಈ ಜೋಡಿ ಬಂದಿತ್ತು. ತಮ್ಮ ಅಭಿಮಾನಿಗಳ ಜೊತೆಗೆ ಹೆಚ್ಚಿನ ಸಮಯ ಕೂಡ ಕಳೆಯಿತು. ಹಾಗೆ ಆ ಒಂದು ಸಂಭ್ರಮಕ್ಕೆ, ಆ ಒಂದು ಖುಷಿಗೆ ಇದೀಗ ಎಂಟು ವರ್ಷಗಳೇ ಕಳೆದು ಹೋಗಿವೆ. ವಿಶೇಷವೆಂದರೆ ಯಶ್ ಲಕ್ಕಿ ತಿಂಗಳಾಗಿರೋ ಡಿಸೆಂಬರ್ ಅಲ್ಲಿಯೇ ಮದುವೆ ಆಗಿದೆ. ಸಿನಿಮಾಗಳು ಹಿಟ್ ಆಗಿವೆ. ಮಗಳು ಕೂಡ ಡಿಸೆಂಬರ್ ಅಲ್ಲಿಯೇ ಹುಟ್ಟಿದ್ದಾರೆ. ರಾಧಿಕಾ ಪಂಡಿತ್ ಮತ್ತು ಯಶ್ ಲವ್ ಸ್ಟೋರಿ ಸ್ಪೆಷಲ್ ಆಗಿದೆ. ಸ್ನೇಹ ಪ್ರೀತಿ ಆಯಿತು. ಪ್ರೀತಿ ಅಷ್ಟೇ ಸೀಕ್ರೆಟ್ ಆಗಿಯೇ ಇತ್ತು. ಅಷ್ಟೇ ಡಿಫ್ ಡಿಗ್ನಿಫೈಡ್ ಆಗಿತ್ತು. ಹಾಗೆ ಎಲ್ಲೋ ಇವರ ಲವ್ ಸ್ಟೋರಿ ಹೆಚ್ಚು ತಿಳಿದೇ ಇರಲಿಲ್ಲ. ಕಾರಣ ಇವರು ತಮ್ಮ ಪ್ರೀತಿಯನ್ನ ಅಷ್ಟೇ ಸ್ಪೆಷಲ್ ಆಗಿ ಇಟ್ಟುಕೊಂಡಿದ್ದರು. ಹಾಗೇನೇ ಇದನ್ನ ಅಷ್ಟೇ ಡಿಗ್ನಿಫೈಡ್ ಆಗಿಯೇ ತಿಳಿಸಿದ್ರು. ಆ ಮೂಲಕ ಎಲ್ಲರ ಸಮ್ಮುಖದಲ್ಲಿಯೇ ಮದುವೆ ಆದರು. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತಾರರಂದು ಹದಿನಾರರಂದು ಇವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಆದರೆ ಅದಕ್ಕೂ ಮೊದಲು ಗೋವಾದಲ್ಲಿ ಎಂಗೇಜ್ ಆಗಿದ್ದರು. ರಾಧಿಕಾ ಪಂಡಿತ್ ಅವರಿಗೆ ಒಂದು ಆಸೆ ಇತ್ತು, ತಮ್ಮ ಎಂಗೇಜ್ಮೆಂಟ್ ಗೋವಾದಲ್ಲಿ ಆಗಬೇಕಂತ ಹೇಳಿಕೊಂಡಿದ್ದರು. ಆ ಪ್ರಕಾರ ಗೋವಾದಲ್ಲಿಯೇ ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಹದಿನಾರರಂದು ಎಂಗೇಜ್ ಆದರು. ಐದು ತಿಂಗಳ ಬಳಿಕ ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಹದಿನಾರರಲ್ಲಿ ಬೆಂಗಳೂರಿನಲ್ಲಿ ಮದುವೆ ಆದರು. ಇವರ ಮದುವೆ ರಾಧಿಕಾ ಪಂಡಿತ್ ಕನಸಿನಂತೆ ಆಗಿತ್ತು. ನಟ, ಕಲಾ ನಿರ್ದೇಶಕ ಅರುಣ್ ಸಾಗರ್ ಇವರ ಮದುವೆಗೆ ಅದ್ಭುತ ಸೆಟ್ ಹಾಕಿದ್ದರು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನ ಹುಲ್ಲು ಹಾಸಿನ ಮೇಲೆ ಸುಂದರವಾದ ಮಂಟಪವೂ ಸಿದ್ಧಗೊಂಡಿತ್ತು. ಈ ಒಂದು ಮಂಟಪವನ್ನು ರಾಧಿಕಾ ಆಸೆಯಂತೆ ಮಾಡಲಾಗಿತ್ತು. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಒಂದು ಅದ್ಭುತ ವ್ಯವಸ್ಥೆ ಮಾಡಲಾಗಿತ್ತು. ಕಲಾ ನಿರ್ದೇಶಕ ಅರುಣ್ ಸಾಗರ್ ಇಲ್ಲೂ ಒಂದು ಬೃಹತ್ ಸೆಟ್ ಹಾಕಿದ್ದರು. ಈ ಒಂದು ವೇದಿಕೆ ಮೇಲೆ ಯಶ್ ಹಾಗೂ ರಾಧಿಕಾ ಬಂದಿದ್ದರು. ತಮ್ಮ ನೆಚ್ಚಿನ ಅಭಿಮಾನಿಗಳ ಜೊತೆಗೆ ಹೆಚ್ಚು ಕಡಿಮೆ ಇಡೀ ದಿನವನ್ನೇ ಕಳೆದಿದ್ದರು. ಹಾಗೆ ಈ ಎಲ್ಲ ಖುಷಿಗೆ ಇದೀಗ ಎಂಟು ವರ್ಷಗಳೇ ಕಳೆದಿವೆ. ಈ ಎಂಟು ವರ್ಷದಲ್ಲಿ rocking star Yash pan India star ಆಗಿದ್ದಾರೆ. ಇದೀಗ ವಿಶ್ವಮಟ್ಟದಲ್ಲಿಯೇ ಹೊಳೆಯೋಕೆ ಸಜ್ಜಾಗಿದೆ. ಕೆಜಿಎಫ್ ಚಿತ್ರ ಆದ್ಮೇಲೆ ಏನ್ ಮಾಡ್ತಾರೆ ಅನ್ನುವ ಪ್ರಶ್ನೆ ಇತ್ತು. ಆದರೆ ಇದೀಗ ಟಾಕ್ಸಿಕ್ ಚಿತ್ರದ ಮೂಲಕ ಮತ್ತೊಂದು ಮೈಲುಗಲ್ಲು ಸಾಧಿಸೋಕೆ ಹೊರಟಿದ್ದಾರೆ. ಅತಿ ದೊಡ್ಡ ಬಜೆಟ್ನ ಸಿನಿಮಾ ಮಾಡುತ್ತಿದ್ದಾರೆ. ಇಡೀ ಜಗತ್ತು ಕನ್ನಡ ಸಿನಿಮಾ ರಂಗ ಕಡೆಗೆ ನೋಡುವಂತೆ ಮಾಡಲಿದ್ದಾರೆ. ಈ ಒಂದು ನಂಬಿಕೆ ಬಹುತೇಕ ಎಲ್ಲರೂ ಎಲ್ಲರಲ್ಲೂ ಇದೆ ಅಂತಲೇ ಹೇಳಬಹುದು.